ನಿಮ್ ದರ್ಶನ ಆದ್ಮೇಲೆ ಬೇಕಾದ್ರೆ ಮುಟ್ಟೋಬೋದನ್ನ ಸ್ನಾನ ಮಾಡಿದೀನಿ ನಾನು, ಮುಟ್ಟೋಗ್ಬೋದು ಹಂಗೆ. ಆಮೇಲೆ ಬೇಕಾದ್ರೆ ಖಾಲಿ ಬೀಳಂದ್ರೆ ಖಾಲಿ ಬೀಳೋರ್ಗೆ ಒಬ್ಬೊಬ್ರು ಐವತ್ತು ಸಾವಿರ, ಮೀಟ್ ಮಾಡ್ಬೇಕು ಅಂದ್ರೆ ಮೂರು ಲಕ್ಷ ಎಷ್ಟು ಫಿಕ್ಸ್ ಮಾಡೋಣ ಅಂತ.
ನೋಡಿ ಇವತ್ತು ಅನ್ನ ಪ್ರಸಾದ ಸಿಡ್ಲಘಟ್ಟ ಸುರೇಶ್ ಅಣ್ಣ ಫ್ಯಾಮಿಲಿ ಹೆಸರು ಹೇಳಿ.
ಇವತ್ತಿನ ಅನ್ನದ ಪ್ರಸಾದ ಸಿಡ್ಡಲ್ಘಟ್ಟದಿಂದ ಬಂದಿರ್ತಾರೆ
ಸುರೇಶ ರಮೇಶ್ ಕುಮಾರ್.
ಸುರೇಶ್ ರಮೇಶ್ ಕುಮಾರ್ ಅಂತ ದಂಪತಿಗಳು ಸೇರಿ ಇವತ್ತಿನ ಅನ್ನದ ವ್ಯವಸ್ಥೆ. ಮತ್ತೆ ನಿಮ್ದು ಇದೆ ಪಾಲು, ಅವ್ರಿಗೆ ಒಂಚೂರು ಸನ್ಮಾನ ಮಾಡೋದ್ ಬೇಡ, ತಾಯಿ ಪಾದ ಮೇಲೆ ಒಂದು ಹೂವು ಕೊಟ್ಟು ಒಂದೊಂದು ಒಂದೊಂದು ಸ್ಯಾರಿ ಕೊಡೋಣ, ಆಗ್ಬೋದಾ?
ಹೂವಿನಾರ ಹಾಕಣ.
ನಿಮ್ ಕೈದವ ಕೈದವ
ಬರ್ರಿ ಮುಂದಕ್ಕೆ ಬರ್ರಿ.
ಅಣ್ಣ, ಇಬ್ರು ಅಂತಂಗಳ ಬಾವ ಬಾವ ಜಗಳಾಡಲ್ವಾ?
ಅಲ್ಲ ಬಾವ.
ಬನ್ನಿ ತಂಗಿಯರು ಇವರು
ನಮ್ಮ ನಮ್ಮಕ್ಕ, ನಮ್ಮ ಮಿಸ್ಸಸ್.
ಹೆಂಡತಿಯಲ್ಲಿ ಇವರಾ?
ನಮ್ಮ ಮಿಸ್ಸಸ್.
ಮತ್ತೆ ಒಂದೇ ಅಕ್ಕ ತಗೊಳ್ಳಿ, ನಿಮ್ಗೆ ಒಳ್ಳೇದಾಗಂದ್ರೆ. ಇವತ್ತು ಯಾರು ನೋಡಿ ನಿಜವಾಗಿ ಯಾರು ಸುಮ್ಮನೆ ಬಂದು ಕೇಳಬೇಡಿ, ಯಾಕಂದ್ರೆ ಮನೆ ಗಂಡಿದ್ದು ಮಕ್ಕಳಿದ್ದು ನೀವು ಅನಾಥಲ್ಲ, ಮಗ ಮನೆ ಮಲ್ಗೆನೆ ಕೊಡ್ಸಲ್ಲ ಅಂದ್ರೆ ನಿಮ್ ನಿಮ್ ನಿಮ್ಮ ಅವಿವೇಕತನ, ನಿಮ್ಮ ಮಕ್ಕಳು ಸರಿ ಬೆಳೆಸಿಲ್ಲ ಅಂತ ಅರ್ಥ. ನಿಜವಾಗೂ ಯಾರು ತಾಯಿ ತಂದೆ ನೋಡಿಲ್ಲ ಅಂತಕ್ಕಂಥರಿದ್ರೆ, ತಾಯಿ ತಂದೆ ಇಲ್ಲ ಅಂತಕ್ಕಂಥರಿದ್ರೆ ಗೊತ್ತಿರುತ್ತೆ ನಿಮ್ಗೆ. ಬಾಗಣ ಶುರು ಮಾಡಿದ ನಾವು ಸ್ವಲ್ಪ ಇದೆ ಸ್ಯಾರಿ ಮುಗಿಯೋದಕ್ಕೆ ಕೊಡ್ತೀವಿ. ಯಾರಿಗೆ ನೀನೆ ಯಾರು ಇಲ್ಲ ಅಂತಲ್ಲ. ಇವಳು ತಾವರೆ ಕೇಳೋಳು, ಆಸ್ತಿ ಇದೆ ಅವಳಿಗೆ, ಬರ್ಸ್ಕೊಂತೀನಿ, ಬರಿತೀವ?
ಭಕ್ತರು ಹಳಬರು ಎಲ್ಲ ಭಕ್ತರು ಒಳ್ಳೇದಾಗಲಿ.
ಹಾ, ಒಬ್ಬಳೆ ಮಗಳಂತ ಆಸ್ತಿ ಬರಿತಾಳಂತ ನಂಗೆ. ಇದು ನೀವೆಲ್ಲ ಸಾಕ್ಷಿ. ಇದರೆಲ್ಲ ಸುಳ್ಳು ಹೇಳಿ ಹೇಳಿ ಹೋದ್ರೆ ಬಾಜನ ಹೋಗ್ಯಾರೆ ಬುಳಬ್ಳು. ಇವ್ರು ಅಳಬರು, ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಕೇಳಿ. ನಾನು ಊರೂರು ಗಲ್ಗಲ್ಲಿ ಮೂಲ ದೇವ್ರ ಹೆಂಗ್ ಕುಗಿತಿದ್ದೆ ಅಂತ. ಕೆಳಗಡೆ ಗಂಡಗ ಪಾದರಕ್ಷೆ, ಮೇಲೆ ಗಂಧಗತ್ರಿ. ಪ್ರತಿಯೊಂದು ಊರು ಎಷ್ಟು ಸಾವಿರ ಹೊಡಿತೀವಿ ಅಂತಾರೆ ನೋಡಿ. ಇವ್ರು ಕೇಳಿ ನಾವು ಎಷ್ಟು ಕಷ್ಟಪಟ್ಟಿವಿ ಅಂತ ತಂಗಿ ಬೇಕಾದ್ರೆ ಹೇಳ್ತಾಳೆ. ಏನ್ ತಂಗಿ ಅಥವಾ ಹೊಡಿತೀವಿ ಅಂದ್ರೆ ರೇಷನ್ ಒಯ್ಯರಲ್ಲ. ನನ್ನ ತಂಗಿಗೆ ತೋರ್ಮನೆ ಇಲ್ಲ ಅಂತಿದೆ, ತೋರ್ಮನೆ ಅದ ತಂಗಿ. ನಿಮ್ಮ ಆಸ್ತಿಗಿಂತ ನಿಮ್ ಪ್ರೀತಿ ದೊಡ್ಡದು. ನೀವು ಯಾರು ಆಸ್ತಿ ಕೊಡೋದೇನು ಬೇಡ, ನಿಮ್ ಪ್ರೀತಿಯಾಗಿ ಬಂದು ನಿಧಾನಕ್ಕೆ ಹೋಗಿ ನೀವು ಆರಾಮಾಗಿ ಅದೇ ನಿಧಾನ. ಆಮೇಲೆ ಮನೆಗೆ ಹೋಗಿ ಸುಖ ಸೇರ್ಕೊಳ್ಳಿ. ನೋಡಿ ಒಂದ್ಸರಿ ಲಾಸ್ಟ್ ಹೇಳ್ಬಿಡ್ತೀನಿ. ಇಲ್ಲಿ ಪವಾಡ ತೀರ್ಥ, ಇಲ್ಲಿ ಈ ದೇವಸ್ಥಾನದಲ್ಲಿ ಪವಾಡ ತೀರ್ಥ. ಎರಡನೇದು ನಿಮ್ಮ ನಂಬಿಕೆ. ಮೂರನೇದು ಹೆಂಗ್ ಗೊತ್ತಾ, ನಿಮ್ಮ ಮನೆ ಗಡಿಯಾರ ಟಿವಿ ಇಟ್ಟಂಗೆ ಫೋಟೋ ಇಡ್ಬೇಕು. ದೇವ್ರ ಮನೆಯಲ್ಲಿ ದೇವ್ರ ಮನೆಗೆ ಇಕ್ತೀನಿ, ಕ್ಯಾಶ್ಗಳಿಗೆ ಇಕ್ತೀನಿ, ಅಂಗಡಿ ಒಳಗೆ ಮುಚ್ಚಿಕ್ತೀನಿ ಅಂದ್ರೆ ದೇವ್ರು ಬರಲ್ಲ. ನಾಲ್ಕು ಜನ ಬಂದಾಗ ಕಾಣ್ಬೇಕು ಹಂಗೆ ಕೈಟಿ. ಯಾಕೆಂದ್ರೆ ಮಾಟ ಮಂತ್ರ ಮಾಡ ಹಳ್ಳಿ ಕಿಸೆಯಲ್ಲಿ ಈಗ ಪಕ್ಕ ಮನೆ ನಿಂಬೆಹಣ್ಣ ಊರೊಗ್ಗಟ್ಟಲ್ಲ, ಮನೆ ಒಗ್ಗಟ್ಟಿರಲ್ಲ. ಈಗ ಮೂರನೇದು ಅಂತ್ರ. ನಾಲ್ಕನೇದು ಮಾಟ ಆಗಿದೆ, ಮಂತ್ರ ಆಗಿದೆ, ಆಯ ಸರಿಲ್ಲ, ಪಾಯ ಸರಿಲ್ಲ, ನಮ್ಗೆ ಏನು ತೊಂದರೆ ಮಾಡ್ಯಾರೆ ಅಂತಕ್ಕಂಥದ್ದಿದ್ರೆ, ನಮಗೆ ತೊಂದರೆ ಮಾಡ್ಯಾರೆ ಅಂತಕ್ಕಂಥದ್ದಿದ್ರೆ ಏನ್ ಮಾಡ್ತೀರಾ ಅಂದ್ರೆ ಇಲ್ಲಿ ತೇರ್ಥಕಾಯಿ, ಪೂಜೆಕಾಯಿ, ಕಟ್ಲೆಕಾಯಿ ಅಂತ ಕಟ್ತೀವಿ ನಾವು. ತಗೊಂಡೋಗಿ ನಿಮ್ಮ ಮನೆ ಬಾಗ್ಲಿ ಕಟ್ಟಿ. ಯಾವಾಗ ಕಟ್ಬೇಕು? ಜಾತಿ ಹಂಗೆ ಹಿಂಗೆ ಅನ್ಬೇಡಿ, ಮಟನ್ ಆಗುತ್ತಾ ಚಿಕನ್ ಆಗುತ್ತಾ ಅನ್ಬೇಡಿ. ಆ ಚಿಕನ್ ತಿನ್ನುತ್ತಾ ಮಟನ್ ತಿನ್ನುತ್ತಾ ಗೊತ್ತಿಲ್ಲ, ನಿಮ್ ಪ್ರೀತಿ ತೋರಿ. ಒಂದ್ ವರ್ಷ ಟೈಮ್ ಇರುತ್ತೆ ತೇರ್ಥಕಾಯಿಗೆ. ಫೋಟೋ ಅರ್ಧ ಅರ್ಧಗತಕ್ಕ ಇರುತ್ತೆ, ಅಂತರ ಅರ್ಧಗತಕ್ಕ ಇರುತ್ತೆ, ನಿಮ್ಮ ಮನಸ್ಸು ನಿಮ್ಮ ನಂಬತಕ್ಕ ಇರುತ್ತೆ, ಅರ್ಥ ಆಗ್ತದ? ಇನ್ನ ನಿಮ್ಗೆ ಯಾವುದೇ ವಾಹನ, ಯಾವುದೇ ವಾಹನಕ್ಕೆ ದಯವಿಟ್ಟು ಕಾರ್ಗಳಿಗೆ, ಆಟೋಗಳಿಗೆ, ಗ್ಲಾಸ್ ಗಾಡಿಗೆ ಒಳಗಿಂದ ಹಾಕೊಳ್ಳಿ. ಪವರ್ ಒಳಗೆ ಕಾಣುತ್ತೆ, ಹೊರಗೆ ಕಾಣುತ್ತೆ. ಒಳಗೆ ನಿಮಗೆ ಕಾಣ್ಬೇಕು, ಹೊರ ದೃಷ್ಟಿ ಕಾಣ್ಬೇಕು. ಅದು ಯಾವುದೇ ಆಕ್ಸಿಡೆಂಟ್ ಆಗದೆ ಇರಲಿ ಅಂತ ಫೋಟೋಗಳಿಗೆ ಫೋಟೋಗಳು ತಗೊಂಡೋಗಿ ನಿಮ್ಮನೆ ಗಡಿಯಾರ ಟಿವಿ ಗಡಿ ಅಂಗಡಿ ತಗೊಂಡೋಗಿ ಕ್ಯಾಶ್ನಲ್ಲಿ ಮುಚ್ಚಿಕ್ಬೇಡಿ, ಮುಂದ್ಕಡಿ ನೋಡಿ. ನಿಂಬೆಹಣ್ಣ ಗಾಡಿಗೆ ಮನೆಗೆ ಇಟ್ಟು ಪೂಜೆ ಮಾಡಿರೋ ನಾವು ಜವಾಬ್ದಾರಲ್ಲ. ನಿಂಬೆಹಣ್ಣು ಕ್ಷಣಿಕ ಅಂತ ಆಕ್ಸಿಡೆಂಟ್ ಆಗ್ಬೋದು, ನಂಗೆ ಗೊತ್ತಿಲ್ಲ. ನಿಂಬೆಹಣ್ಣ ಒಂದ್ ನಿಂಬೆಹಣ್ಣಲ್ಲಿ ಮನುಷ್ಯನ ಸಾಯಿಸಬಹುದು, ಬದುಕಿಸಬಹುದು. ಅದು ಮಾಟ ಮಾಡೋಕ್ಕೂ ಸಿದ್ಧ, ಒಳ್ಳೆ ಮಾಡೋಕ್ ಸಿದ್ಧ. ಅದರಿಂದ ಸ್ಟಿಕ್ಕರ್ ಹಾಕೊಳ್ಳಿ, ಇಲ್ಲ ಒಂದು ಸಣ್ಣ ಫೋಟೋ ಇಕ್ಕಳಿ, ಸ್ಟಿಕ್ಕರ್ ಹಾಕೊಳ್ಳಿ. ನಿಮ್ಗೆ.
ಒಳ್ಳೆ ಮನ್ಸಿದ್ರೆ, ಸಾಧ್ಯವಾದ್ರೆ ದೇವಸ್ಥಾನಕ್ಕೆ ಸಹಾಯ ಮಾಡೋ ಆಸೆ ಇದ್ರೆ ಶೇರ್ ಮಾಡಿ. ಯಾರು ಬರ್ಲಿಕ್ಕೆ ಗೊತ್ತಿಲ್ಲ, ಬರಕ್ ಬಸ್ ಚಾರ್ಜ್ ಇಲ್ಲ, ಬರಕ್ಕೆ ಗೊತ್ತಾಗಲ್ಲ ಅಂತಕ್ಕಂಥವ್ರು ಸಾಕಷ್ಟು ಜನ ಇದ್ದಾರೆ. ಅವ್ರು ಬರ್ಬೇಕು ಅಂತೇನಿಲ್ಲ, ಮೂರ್ ಸರಿ ಬನ್ನಿ, ನಾಲ್ಕು ಸರಿ ಬನ್ನಿ ಅಂತ ದೇವ್ರು ಹೇಳಲ್ಲ. ಅಲ್ಲೇ ಭಕ್ತಿ ಬೇಡ್ಕೊಳ್ಳಿ. ಮರಿ ಕಡಿ, ಮಟನ್ ಕಡಿ, ಚಿಕನ್ ಕಡಿ ಏನನ್ನಲ್ಲ, ಸಾಧ್ಯವಾದ ಶೇರ್ ಮಾಡಿ. ನಾಲ್ಕು ಜನ ಬರ್ಲಿ, ನಾಲ್ಕು ಜನ ಗೊತ್ತಾಗ್ಲಿ, ನಿಮ್ಮ ಅಕ್ಕಪಕ್ಕ ಮನೆ ತೇರ್ತ ಕೊಡಿ ಆಯ್ತಾ. ಆಮೇಲೆ ನಮ್ ದೇವಸ್ಥಾನದಲ್ಲಿ ಮರಿ ಕಡಿಬೇಕಾ, ಕುರಿ ಕಡಿಬೇಕಾ, ಮಟನ್ ಕಡಿಬೇಕಾ, ಚಿಕನ್ ಕಡಿಬೇಕಾ, ಏನೇನೂ ಇಲ್ಲ. ಬಾರ ಹಂಗೆ, ಯಾಕಪ್ಪ ಬಾ ಹಂಗೆ, ಕಾಲ್ ತಗೊಂಬಂದೆ ಸಾಕ್ ಬಾ, ಬಾರ, ನಿನ್ನ ನಾಚಿಕೆ ಬೇಡ. ಇನ್ನೊಂದ್ ಚೀಲ ಇದೆಯಾ?
ಇನ್ನೊಂದಾಯ್ತಂತ ಇನ್ನೊಂದು.
ಇನ್ನೊಬ್ಬ ಯಾರೋ ಕಳಿಸ್ತೀನಿ, ಇನ್ನೊಂದು ಯಾರು ಯಾರೋ ಅವರಪ್ಪ. ಒಂದೈತಿ ಎರಡಿದಾವ, ಇದಾವ್ರಿಗೆ ಕುಡ್ಕಂದಂಗ ತಗೊಂಬರಪ್ಪ ಒಂದ್ಸರಿ ಹಾಗೆ ಎರಡು ಚೀಲ ಮತ್ತೆ ನನ್ನ ತಮ್ಮ ಕೊಡಲಿ ಬಾ. ಯಾರ್ಯಾರು ಬರ್ತೀವಿ? ಅಮ್ಮ ಬಂದಿತ್ತಾ? ಅಮ್ಮನ ಕರ್ಕೊಂಬ ಸಾರಿ ಕೊಡ್ತೀನಂತ ಪ್ರೀತಿಯಾಗಿ ಆಯ್ತಾ. ಯಾರು ಬೇಕಾದ್ರು ನಂಗೆ ಬಾಗಣನೆ ಕೊಡಲ್ಲ ಅಂತಕ್ಕಂಥದ್ದು ನಾವು ಬಾಗಣ ಕೊಡ್ತೀವಿ, ಬಟ್ ಆಸ್ತಿ ಕೇಳ್ಕೊಡ್ದು ಆಸ್ತಿ ಇಲ್ಲ. ನಮ್ಮ ಅಪ್ಪನು ಮಾಡಿಲ್ಲ, ನಾನು ಮಾಡಿಲ್ಲ. ಅಥವಾ ಇಲ್ಲಿ ನಮ್ ದೇವಸ್ಥಾನ ಮರಿ ಕಡಿಬೇಕಾ, ಕುರಿ ಕಡಿಬೇಕಾ, ಮಟನ್ ಕಡಿಬೇಕಾ, ಚಿಕನ್ ಕಡಿಬೇಕಾ ಅಂತ ವ್ಯವಸ್ಥೆ ಏನಿಲ್ಲ. ಭಕ್ತಿ ಇದ್ರೆ ಮಾತ್ರ ಬಂದು ಅಗ್ನಿ ಹೋಗಿ. ನಿಮಗೆ ದಾಸೋಹಕ್ಕೋ ದೇವಸ್ಥಾನಕ್ಕೋ ಮಾಡೋ ಆಸೆ ಇದ್ರೆ ಕಾಣಿಕೆ ಡಬ್ಬಲ್ ತೋರಿಸ ನಿಮ್ ಪ್ರೀತಿನ. ಇಲ್ಲ ದುಡ್ಡು ತಂದಿಲ್ಲ ಅಣ್ಣ, ಗೂಗಲ್ ಪೇ ಫೋನ್ ಪೇ ಮಾಡ್ತೀವಿ, ಇಲ್ಲಿ ಬಂದಾಗ ಹೇಳ್ಬೇಕು ಲೈವಲ್ಲಿ, ಅಲ್ಲಿ ಹೊರಗಡೆ ಹಂಗೆ ಆಡ್ಬಾರ್ದು. ಅವ ನೀನ್ ಯಾಕೆ ಆಡ್ತೀವಿ ಅವಾಗಿಂದ.